ಬ್ರಹ್ಮಚಾರಿಗಳ ವೇದಿಕೆಯಲ್ಲಿ
ಕಣ್ ಕಣ್ಣಲ್ಲೇ ಮಾತಾಡ್ತಾರ.
ಬ್ಯಾಚುಲರ್ಸ್ಗೆ ಸ್ಫೂರ್ತಿಯಾದ ಡಾಲಿ ಧನಂಜಯ್.
ಬ್ಯಾಚುಲರ್ಸ್ ಜೊತೆ ಇದೊಂಥರ ಚೆನ್ನಾಗಿದೆ.
ಈ ತರ ಡ್ಯಾನ್ಸ್ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ.
ಕೇಳಿಸ್ತಾ ಇಲ್ಲ.
ಏ, ಎಲ್ಲಿದ್ಯಾ ಅಮ್ಮು?
ಎಲ್ಲೋ ಇರ್ತೀನಿ, ನಿಂಗೆ ಯಾಕೆ?
ನಾನ್ ಮಾಡಿದ್ದೆ ಸರಿ, ವಾದ ಮಾಡೋದು ಯಾರು?
ನಾನ್ ಚೆನ್ನಾಗಿಲ್ವಾ?
Understanding is the best chemistry.
ಶನಿವಾರ ಮತ್ತು ಭಾನುವಾರ ರಾತ್ರಿ 9ಕ್ಕೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಬ್ರಹ್ಮಚಾರಿಗಳ ವೇದಿಕೆಯಲ್ಲಿ
ಕಣ್ ಕಣ್ಣಲ್ಲೇ ಮಾತಾಡ್ತಾರ.
ಬ್ಯಾಚುಲರ್ಸ್ಗೆ ಸ್ಫೂರ್ತಿಯಾದ ಡಾಲಿ ಧನಂಜಯ್.
ಬ್ಯಾಚುಲರ್ಸ್ ಜೊತೆ ಇದೊಂಥರ ಚೆನ್ನಾಗಿದೆ.
ಈ ತರ ಡ್ಯಾನ್ಸ್ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ.
ಕೇಳಿಸ್ತಾ ಇಲ್ಲ.
ಏ, ಎಲ್ಲಿದ್ಯಾ ಅಮ್ಮು?
ಎಲ್ಲೋ ಇರ್ತೀನಿ, ನಿಂಗೆ ಯಾಕೆ?
ನಾನ್ ಮಾಡಿದ್ದೆ ಸರಿ, ವಾದ ಮಾಡೋದು ಯಾರು?
ನಾನ್ ಚೆನ್ನಾಗಿಲ್ವಾ?
Understanding is the best chemistry.
ಶನಿವಾರ ಮತ್ತು ಭಾನುವಾರ ರಾತ್ರಿ 9ಕ್ಕೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.